ಇನ್ನು ಉತ್ತರ ಭಾರತದಲ್ಲೂ ಕೂಡ ಮಳೆ ಅಬ್ಬರ ಜೋರಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಾತ್ರಿಯಿಡೀ ಮಳೆಯಾಗಿದೆ. ಮಳೆ ಎಫೆಕ್ಟ್ಗೆ ದ್ವೀಪದಂತಾಗಿತ್ತು ದೆಹಲಿ. ಹಾಗಾದ್ರೆ ಉತ್ತರ ಭಾರತದಲ್ಲಿ ಮಳೆ ಅಬ್ಬರ ಹೇಗಿದೆ? ಬನ್ನಿ ರಿಪೋರ್ಟ್ ನೋಡೋಣ.
ದೇಶಾದ್ಯಂತ ಮಳೆರಾಯ ಎರಡನೇ ಇನ್ನಿಂಗ್ಸ್ ಶುರು ಮಾಡಿದ್ದಾನೆ. ಅದರಲ್ಲೂ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವರುಣ ಅಕ್ಷರಶಃ ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ. ರಾತ್ರಿ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಸೀನ್ ನಂಬರ್ 1, ಸಂಸತ್ ಭವನದ ದ್ವಾರಕ್ಕೂ ನುಗ್ಗಿದ ಮಳೆ ನೀರು. ನೂತನ ಸಂಸತ್ ಭವನವನ್ನು ಮಳೆರಾಯ ಬಿಟ್ಟಿಲ್ಲ. ಹೊಸ ಸಂಸತ್ ಭವನದ ಆವರಣಕ್ಕೂ ಮಳೆ ನೀರು ನುಗ್ಗಿದ್ದು ಮಕರದ್ವಾರ ಜಲಾವೃತಗೊಂಡಿದೆ. 2 ಅಡಿಗೂ ಹೆಚ್ಚು ನೀರು ನಿಂತಿದೆ. ಸೀನ್ ನಂಬರ್ 2, ಓಲ್ಡ್ ರಾಜೇಂದ್ರ ನಗರಕ್ಕೆ ನುಗ್ಗಿದ ನೀರು, ವಿದ್ಯಾರ್ಥಿಗಳ ಪ್ರತಿಭಟನೆ. ಮೊನ್ನೆಯಷ್ಟೇ 3 ವಿದ್ಯಾರ್ಥಿಗಳು ಮೃತಪಟ್ಟಿದ್ದ ಓಲ್ಡ್ ರಾಜೇಂದ್ರ ನಗರದಲ್ಲೇ ಮತ್ತೆ ಕೃತಕ ಪ್ರವಾಹ ಸೃಷ್ಟಿಯಾಗಿದೆ. ಈ ಘಟನೆಯನ್ನ ಖಂಡಿಸಿ ಕಳೆದ 3 ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿರುವ ವಿದ್ಯಾರ್ಥಿಗಳು ಇವತ್ತು ನೀರಲ್ಲೇ ನಿಂತು ಆಕ್ರೋಶ ಹೊರಹಾಕಿದ್ರು. ದೆಹಲಿ ಪಾಲಿಕೆ ವಿರುದ್ಧ ಧಿಕ್ಕಾರ ಕೂಗಿ ಘೋಷಣೆ ಕೂಗಿದ್ರು. ಸೀನ್ ನಂಬರ್ 3, ಐಟಿಒ ಸೇತುವೆ ಜಲಾವೃತ, ಟ್ರಾಫಿಕ್ ಜಾಮ್. ದೆಹಲಿಯ ಐಟಿಒ ಜಂಕ್ಷನ್ನಲ್ಲಿ ರಸ್ತೆಗಳೇ ನದಿಯಂತಾಗಿವೆ. ಐಟಿಒ ಜಂಕ್ಷನ್ನ ಸೇತುವೆ ಜಲಾವೃತಗೊಂಡಿದೆ. ಇನ್ನು ಪ್ರತಿ ಬಾರಿ ಮಳೆಯಾದಾಗ ದೆಹಲಿ ಜನತೆಗೆ ಮತ್ತೊಂದು ನರಕ ದರ್ಶನವಾಗಲಿದೆ. ಅದೇನೆಂದ್ರೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ರಾತ್ರಿ ಸುರಿದ ಮಳೆಗೂ ಐಟಿಒ ಜಂಕ್ಷನ್ ಬಳಿ ಭಾರಿ ಟ್ರಾಫಿಕ್ ಜಾಮ್ ಆಗಿದೆ. ದೆಹಲಿಯ ಮೋತಿಬಾಗ್ನಲ್ಲೂ ಮಳೆಯಿಂದ ರಸ್ತೆ ಜಲಾವೃತಗೊಂಡಿದೆ. ಸೀನ್ ನಂಬರ್ 4, ಕರೋಲ್ ಬಾಗ್, ಶಾಂತಿಪಥ, ವಿಜಯ್ ಚೌಕ್ನಲ್ಲಿ ಜಲತಾಂಡವ. ಇನ್ನು ದೆಹಲಿಯ ಫೇಮಸ್ ಸ್ಥಳಗಳಾದ ಕರೋಲ್ ಬಾಗ್, ವಿಜಯ್ ಚೌಕ್ ಹಾಗೂ ಶಾಂತಿಪಥದಲ್ಲಿ ರಸ್ತೆಗಳು ಜಲಾವೃತಗೊಂಡಿವೆ. ಸೀನ್ ನಂಬರ್ 5, 3 ಮನೆಗಳು ಕುಸಿತ, ಕಳಚಿ ಬಿದ್ದ ಅಂಗಡಿ ಮೇಲ್ಛಾವಣಿ. ದೆಹಲಿಯಲ್ಲಿ ಧಾರಾಕಾರ ಮಳೆ ಹಿನ್ನೆಲೆಯಲ್ಲಿ 3 ಮನೆಗಳು ಕುಸಿದಿವೆ. ಸಬ್ಜಿ ಮಂಡಿ ಏರಿಯಾದಲ್ಲಿ ಅಂಗಡಿ ಚಾವಣಿ ನೆಲಕ್ಕಪ್ಪಳಿಸಿದೆ. ಇನ್ನು ದೆಹಲಿಯ ದಹಿಯಾಗಂಜ್ನ ಶಾಲೆಯೊಂದರ ಗೋಡೆ ಕುಸಿದಿದೆ. ಗೋಡೆ ಕುಸಿದಿದ್ದರಿಂದ ಹಲವು ವಾಹನಗಳು ಜಖಮ್ಮಾಗಿವೆ. ಇನ್ನು ಬಿಹಾರ್ನಲ್ಲಿ ದಾಖಲೆಯ ಮಳೆಯಾಗಿದ್ದು ಕೇವಲ 3 ಗಂಟೆಗಳಲ್ಲಿ 12 ಸೆಂಟಿಮೀಟರ್ ಮಳೆಯಾಗಿದೆ. ಸೀನ್ ನಂಬರ್ 6, ಉತ್ತರ ಪ್ರದೇಶದ ವಿಧಾನಸಭೆಗೂ ನುಗ್ಗಿದ ಮಳೆ ನೀರು. ವಿಪರ್ಯಾಸ ಅಂದ್ರೆ ಉತ್ತರ ಪ್ರದೇಶದ ವಿಧಾನಸಭೆಗೂ ಮಳೆ ನೀರು ನುಗ್ಗಿದೆ. ಮಳೆ ನೀರು ನುಗ್ಗಿದ್ರಿಂದ ಭದ್ರತಾ ಸಿಬ್ಬಂದಿ ಚೇರ್ ಮೇಲೆ ಕೂತಿದ್ದಾರೆ. Bureau report, TV9.